ನಮಸ್ತೆ ಸ್ನೇಹಿತರೆ, ಈಗ ನಾವೇನು ಮಾಡೋಣ ಅಂತಂದರೆ, ಇಷ್ಟು ದಿನ ನಾವೇನು ಮಾಡ್ತಾಯಿದ್ವಿ, ಹಳೆಯ ಪ್ರಶ್ನೆ ಪತ್ರಿಕೆಯ ಸರಣಿಯನ್ನು ನೋಡ್ತಾ ಇದ್ವಿ. ಇವತ್ತು ನಾವು ತೆಗೆದುಕೊಂಡು ಬಂದಿದ್ದೀವಿ 2015ರ ಐಎಎಸ್ ಪ್ರಶ್ನೆ ಪತ್ರಿಕೆಯನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಸೊ ಅದನ್ನು ನಾವು ತೆಗೆದುಕೊಂಡು ಇವತ್ತು ಬಂದಿದ್ದೀವಿ, ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಹಾಗೆಯೇ ಈ ಸಾಮಾನ್ಯ ಜ್ಞಾನ ಪ್ರಶ್ನೆ ಪತ್ರಿಕೆ 2 ಅಂಕಗಳ ರ್ಯಾಂಕಿಂಗ್ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ don't waste time, ಮೊದಲನೇ ಪ್ರಶ್ನೆ ಹೋಗೋಣ. ನೆಗೆಟಿವ್ ಇರುತ್ತೆ. ಮೊದಲನೇ ಪ್ರಶ್ನೆ ಹೀಗಿದೆ: ಪ್ರಧಾನಮಂತ್ರಿ ಜನ್ ಧನ್ ಯೋಜನೆಯನ್ನು ಇದಕ್ಕಾಗಿ ಆರಂಭಿಸಲಾಯಿತು. ಇದು ಯಾವಾಗ ಸ್ಥಾಪನೆ ಆಯಿತು ಪ್ರಧಾನಮಂತ್ರಿ ಜನ್ಧನ್ ಯೋಜನೆ ಅಂದರೆ? ಇದು BJP government, NDA ಸರ್ಕಾರ ಬಂದಾಗಿನಿಂದ ಇದು ಈ ಯೋಜನೆ ಪ್ರಾರಂಭ ಆಗ್ತದೆ. ಹಾಗಾದ್ರೆ ಮೊದಲನೇ ಪ್ರಶ್ನೆ ಕೇಳಿದ್ದಾರೆ, ಇದು ಯಾವಾಗ ಆರಂಭವಾಯಿತು ಅಂತ. ಪ್ರಧಾನಮಂತ್ರಿ ಜನ್ಧನ್ ಯೋಜನೆ ಇದಕ್ಕಾಗಿ ಆರಂಭಿಸಲಾಯಿತು ಅಂದ್ರೆ ಕಡಿಮೆ ಬಡ್ಡಿ ದರದಲ್ಲಿ ಬಡವರಿಗೆ ಗೃಹ ಸಾಲ ಕಲ್ಪಿಸಲು, ಹಿಂದುಳಿದ ಪ್ರದೇಶಗಳಲ್ಲಿ ಮಹಿಳೆಯರಿಗೆ ಸ್ವಸಹಾಯ ಗುಂಪುಗಳನ್ನು ಉತ್ತೇಜನ ಮಾಡಲು, ದೇಶದಲ್ಲಿ ಆರ್ಥಿಕ ಸೇರ್ಪಡೆ ಎಕನಾಮಿಕ್ ಇಂಜೆಕ್ಷನನ್ನು ಪ್ರೋತ್ಸಾಹಿಸಲು, ಅಂಚಿಗೆ ತಳ್ಳಲ್ಪಟ್ಟ ಸಮುದಾಯಕ್ಕೆ ಆರ್ಥಿಕ ನೆರವನ್ನು ನೀಡಲು ಅಂತಿದೆ. ಉತ್ತರ ಏನಾಗುತ್ತೆ ಅಂದ್ರೆ, ದೇಶದ ಆರ್ಥಿಕ ಸೇರ್ಪಡೆಗೆ ಎಕನಾಮಿಕ್ ಇಂಜೆಕ್ಷನನ್ನು ಪ್ರೋತ್ಸಾಹಿಸಲು ಏನು ಮಾಡ್ತಾರೆ ಅಂದ್ರೆ ಈ ಜನ್ಧನ್ ಖಾತೆ ಅಂದರೆ ಯೋಜನೆ ಮಾಡೋದು. ಇದು ಪ್ರತಿಯೊಂದು ಬ್ಯಾಂಕಲ್ಲಿ ಹೋಗಿ ನೀವೇನು ಮಾಡೋದು, ಒಂದು ಖಾತೆಯನ್ನು ತೆಗೆಯುವಂಥದ್ದು. ಇನ್ನು ಪ್ರಶ್ನೆ ನಂಬರ್ 2 ಇದೆ ನೋಡಿ. 14ನೆಯ ಹಣಕಾಸು ಆಯೋಗಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಯಾವ್ದು ನೋಡ್ರಿ, ಕೇಂದ್ರದಿಂದ ರಾಜ್ಯಗಳಿಗೆ ಹಂಚಿಕೆಯಾಗುವ ತೆರಿಗೆಯ ಪಾಲನ್ನು ಅದು 32%ರಿಂದ 42ಕ್ಕೆ ಏರಿಸಲಾಯಿತು, ಹೆಚ್ಚಿಸಲಾಯಿತು. ಸರಿಯಾಗಿದೆ. ವಲಯಾಧಾರಿತ ಅನುದಾನಗಳಿಗೆ ಅದು ಶಿಫಾರಸು ಮಾಡಿತು. ಮೇಲಿನಗಳಲ್ಲಿ ಸರಿಯಾದ ಹೇಳಿಕೆಗಳು ಅಂತ ಕೇಳಿದ್ದಾರೆ. ಉತ್ತರ ಬಂದು ಎ ಮಾತ್ರ. ಹಾಗಾದರೆ ನೋಡೋಣ ಬನ್ನಿ ಸ್ನೇಹಿತರೆ, ಹಣಕಾಸು ಆಯೋಗ.
ಏನ್ರಿ? ಹಣಕಾಸು ಆಯೋಗ. ಈ ಹಣಕಾಸು ಆಯೋಗ ಇದೆಯಲ್ಲ, ಈ ಹಣಕಾಸಿನ ಆಯೋಗದ ಬಗ್ಗೆ ನಾವು ಇವತ್ತು ತಿಳಿತಾ ಹೋಗೋಣ. ಏನಿದು ಹಣಕಾಸಿನ ಆಯೋಗ? ಈ ಹಣಕಾಸಿನ ಆಯೋಗ ಇದು ಸಂವಿಧಾನದ ಒಂದು ಸಂಸ್ಥೆ. ಇದು ಸಂವಿಧಾನದ ಸಂಸ್ಥೆ. ಇದು ಸಂವಿಧಾನದ ಸಂಸ್ಥೆಯಾಗಿರುತ್ತದೆ. ಅಂದರೆ ಇದು ಸಂವಿಧಾನದಲ್ಲಿ ಹೇಳಲ್ಪಟ್ಟಿದೆ. ಹಾಗಾದರೆ ಏನಿದು ಹಣಕಾಸಿನ ಆಯೋಗ ಅಂದ್ರೆ ಸಂವಿಧಾನದ 280ನೆಯ ವಿಧಿ, ಸಂವಿಧಾನದ 280ನೆಯ ವಿಧಿಯ ಪ್ರಕಾರ ಹಣಕಾಸು ಆಯೋಗವನ್ನು ಏನು ಮಾಡ್ತಾರ? ಹಣಕಾಸು ಆಯೋಗವನ್ನು ಏನು ಮಾಡ್ತಾರ್ರಿ? ನೇಮಕ ಮಾಡಲಾಗುತ್ತೆ. ಹಾಗಾದ್ರೆ ಈ ಹಣಕಾಸು ಆಯೋಗವನ್ನು ನೇಮಿಸಿರೋರು ಯಾರು, ನೇಮಕ ಮಾಡುವವರು ಯಾರು ಅಂತಂದ್ರೆ ಯಾರು ನೇಮಕ ಮಾಡ್ತಾರಂದ್ರೆ ರೀ, ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ. ಯಾರು? ರಾಷ್ಟ್ರಪತಿಗಳು. ರಾಷ್ಟ್ರಪತಿ ಏನು ಮಾಡ್ತಾರೆ? ನೇಮಕ ಮಾಡ್ತಾರೆ. ಹಾಗಾದ್ರೆ ಎಷ್ಟು ಜನ ಇರ್ತಾರ ಈ ಕಮಿಟಿಯಲ್ಲಿ ಅಂತಂದ್ರೆ, ಈ ಕಮಿಟಿ ಒಳಗೆ ಒಬ್ಬರು ಅಧ್ಯಕ್ಷರಿರ್ತಾರೆ, 4 ಜನ ಸದಸ್ಯರಿರ್ತಾರೆ, 4 ಜನ ಸದಸ್ಯರಿರ್ತಾರೆ. ಇವರ ಅಧಿಕಾರ ಅವಧಿ ಎಷ್ಟು ವರ್ಷ ಅಂತಂದ್ರೆ 5 ವರ್ಷ. ಅಧಿಕಾರ ಅವಧಿ ಎಷ್ಟು ಇರ್ತಂದ್ರೆ 5 ವರ್ಷ. ಈಗ ಯಾರದಾರ ಅಂತಂದ್ರೆ 15ನೇ ಹಣಕಾಸಿನ ಆಯೋಗದ ಈಗ ಸದ್ಯಕ್ಕೆ 14ನೇದ್ದು ಅಂತ ಕೊಟ್ಟಿದ್ದಾರೆ. ಯಾರಿದ್ದಾರೆ ಅಂದರೆ ಈಗ NK Singh ಅಂತ ಹೇಳಿ ಅದಾರ. ಈಗ ಇವ್ರು ಏನು ಮಾಡಿದರು ಅಂತಂದ್ರೆ, ಇದರ ಸಂಸ್ಥೆಯ ಉದ್ದೇಶ ಏನು ಅಂತಂದ್ರೆ ಕೇಂದ್ರ ಮತ್ತು ರಾಜ್ಯಗಳಿಗೆ ಹಂಚಿಕೆ ತೆರಿಗೆಯನ್ನು ಹಂಚಿಕೆ ಮಾಡುವುದು. ಮೊದಲು ಎಷ್ಟಿತ್ತು ಅಂದ್ರೆ 32% ಅನ್ನು ರಾಜ್ಯಗಳಿಗೆ ತೆರಿಗೆ ಕೊಡಬೇಕಿತ್ತು ಕೇಂದ್ರ ಸರ್ಕಾರ. ಈ 14ನೇ ಹಣಕಾಸಿನ ಆಯೋಗ ಇದು ಬಂದ ಮೇಲೆ ಏನಾಯಿತು ಅಂತಂದ್ರೆ ಎಷ್ಟು ಪರ್ಸೆಂಟೇಜ್ ಕೊಡೋದಾಯಿತು ಅಂದರೆ 42% ಅಂತ ಹೇಳಿದ್ದಾರೆ. ಇದಾದ ನಂತರ ಈಗ 15ನೇ ಹಣಕಾಸಿನ ಆಯೋಗದ ಅಧ್ಯಕ್ಷರು ಈಗ ಮೊನ್ನೆ ನೇಮಕ ಮಾಡಿದ್ದಾರೆ ಅರವಿಂದ್ ಪನಗಾರಿ ಅಂಥೇಳಿ.
ಪನಗಾರಿ ಇವರನ್ನು ಏನು ಮಾಡಿದ್ದಾರೆ ಅಂತಂದ್ರೆ ನೇಮಕ ಮಾಡಿದ್ದಾರೆ. ಇದರ ಅವಧಿ ಎಷ್ಟು? 14ನೇ ಹಣಕಾಸಿನ ಆಯೋಗದ ಅವಧಿ ಎಷ್ಟು ಅಂತಂದ್ರೆ 2021ರಿಂದ 2026ರವರೆಗೆ. ಸೊ ಇನ್ನೂ ಇದರ ಅವಧಿ ಮುಗಿದಿಲ್ಲ. 2026ರವರೆಗೆ ಇನ್ನು 15ನೇ ಹಣಕಾಸಿನ, ಸಾರಿ, 14ನೇ ಹಣಕಾಸಿನ ಆಯೋಗನೇ ಇನ್ನು ನಡ್ಕೊಂಡು ಹೋಗ್ತೈತೆ. 15ನೇ ಹಣಕಾಸಿನ ಆಯೋಗದ ಅಧ್ಯಕ್ಷರನ್ನಾಗಿ ನಾನು ಹೇಳಿದ್ನಲ್ಲ, ಅರವಿಂದ್ ಪನಗಾರಿರವರನ್ನು ನೇಮಕ ಮಾಡಲಾಗಿದೆ. ಇದು ನೋಡ್ರಿ, ಯಾವ ನಿಯಮಗಳನ್ನು ಅನುಸರಿಸಿ ಕೇಂದ್ರ ಸರ್ಕಾರಕ್ಕೆ ಏನು ಮಾಡ್ತೈತಿ ಅಂದ್ರೆ ಭಾರತದ ಸಂಚಿತ ನಿಧಿಯಿಂದ ರಾಜ್ಯಗಳಿಗೆ ಧನ ಸಹಾಯ ಮಾಡಬೇಕು ಎಂಬುದರ ಬಗ್ಗೆ ರಾಷ್ಟ್ರಪತಿಯವರಿಗೆ ಏನು ಮಾಡ್ತಾರೆ ಅಂದ್ರೆ ಈ ಆಯೋಗ ಸಲಹೆಯನ್ನು ನೀಡ್ತದ. ಇದೇ ರೀತಿಯಾಗಿ ಕರ್ನಾಟಕದಲ್ಲಿ ಅಂದ್ರೆ ರಾಜ್ಯಗಳಲ್ಲಿ ಕೂಡ ರಾಜ್ಯ ಹಣಕಾಸು ಆಯೋಗ ಅಂತ ಇರುತ್ತೆ. ಯಾವುದ್ರಿ? ರಾಜ್ಯ ಹಣಕಾಸು ಆಯೋಗ, ರಾಜ್ಯ ಹಣಕಾಸು ಆಯೋಗ ಅಂತ ಇದೆ. ರಾಜ್ಯದ ಹಣಕಾಸು ಆಯೋಗ ಇದು ಏನು ಮಾಡುತ್ತೆ ಅಂತಂದರೆ ರಾಜ್ಯದಲ್ಲಿ ಬಂದಿರತಕ್ಕಂಥ ಆದಾಯವನ್ನು ಈ ಗ್ರಾಮ ಪಂಚಾಯತಿಗಳು, ಮುನ್ಸಿಪಾಲ್ಟಿಗಳಿಗೆ ಏನು ಮಾಡೋದು, ವಿಭಾಗವನ್ನು ಮಾಡುವಂಥದ್ದು. ಸೊ ಇದು ಹಣಕಾಸು ಆಯೋಗದ ಆಯಿತು. ಅದಷ್ಟೇ ಅಲ್ಲದೆ ಎಷ್ಟು ಅದಾವಪ್ಪ ಸಂವಿಧಾನದ ಈ ಸಂವಿಧಾನಾತ್ಮಕ ಸಂಸ್ಥೆಗಳು ಅಂತ ಹೇಳಿದ್ನ. ಏನು ಹೇಳ್ರಿ? ಸಂವಿಧಾನಾತ್ಮಕ ಸಂಸ್ಥೆಗಳು ಅಂತ ಹೇಳಿದೆ. ಹಾಗಾದ್ರೆ ಯಾವ್ಯಾವ ಅದಾವ ನೋಡ್ರಿ ಸಂವಿಧಾನಾತ್ಮಕ ಸಂಸ್ಥೆಗಳು ಅಂತಂದ್ರೆ, ಒಂದನೇದ್ದು ಚುನಾವಣಾ ಆಯೋಗ, ಎರಡನೇದ್ದು ಕೇಂದ್ರ ಲೋಕಸೇವಾ ಆಯೋಗ, ಕೇಂದ್ರ ಲೋಕಸೇವಾ ಆಯೋಗ, ಲೋಕಸೇವಾ ಆಯೋಗ, ಮೂರನೇದ್ದು ರಾಜ್ಯ ಲೋಕಸೇವಾ ಆಯೋಗ, ರಾಜ್ಯ ಲೋಕಸೇವಾ ಆಯೋಗ, ಆಮೇಲೆ ಹಣಕಾಸಿನ ಆಯೋಗ, ಹಣಕಾಸಿನ ಆಯೋಗ ಅಥವಾ ಹಣಕಾಸು ಆಯೋಗ, ಹಣಕಾಸು ಆಯೋಗ. ಸೊ ಅದೇ ಅಷ್ಟೇ ಅಲ್ಲದೆ SC ST SC ರಾಷ್ಟ್ರೀಯ ಆಯೋಗ, SC ರಾಷ್ಟ್ರೀಯ ಆಯೋಗ, ರಾಷ್ಟ್ರೀಯ ಆಯೋಗ.
ST ರಾಷ್ಟ್ರೀಯ ಆಯೋಗ. ಆಮೇಲೆ ನೆಕ್ಸ್ಟ್ ಭಾರತೀಯ ಮಹಾನಿಯಂತ್ರಕರು ಮತ್ತು ಲೆಕ್ಕ ಪರಿಶೋಧಕರು, ಭಾರತ ಅಟಾರ್ನಿ ಜನರಲ್ ಮತ್ತು ಸಾಲಿಟರ್ ಜನರಲ್, ಭಾರತ ಅಟಾರ್ನಿ ಜನರಲ್ ಮತ್ತು ಸಾಲಿಟರ್ ಜನರಲ್, ರಾಜ್ಯ ಅಡ್ವೊಕೇಟ್ ಜನರಲ್, ರಾಜ್ಯದ ಅಡ್ವೊಕೇಟ್ ಜನರಲ್, ಇವೆಲ್ಲ ಸಂವಿಧಾನಾತ್ಮಕ ಸಂಸ್ಥೆಗಳಾಗ್ತವೆ. ಇನ್ನು ಸಂವಿಧಾನೇತರ ಸಂಸ್ಥೆಗಳು ಯಾವುವು ಅಂದ್ರೆ ಸಂವಿಧಾನದಲ್ಲಿ ಇರಲಾರ್ದಂಥ ಯೋಜನಾ ಆಯೋಗ. ಯೋಜನಾ ಆಯೋಗ, ಯೋಜನಾ ಆಯೋಗ ಏನಂತ ಕರೀತಾರೆ? ನೀತಿ ಆಯೋಗ ಅಂತ ಮಾಡಿದ್ದಾರೆ ನೋಡ್ರಿ ಈಗ, ನೀತಿ ಆಯೋಗ. ಆಮೇಲೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ, ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಆಗಿರ್ಬೋದು, ಅಲ್ಪಸಂಖ್ಯಾತರ ಆಯೋಗ, ರಾಜ್ಯ ಮಾಹಿತಿ ಆಯೋಗ, ರಾಜ್ಯ ಮಾಹಿತಿ ಆಯೋಗ, ಇವೆಲ್ಲ ರಾಷ್ಟ್ರೀಯ ಮಹಿಳಾ ಆಯೋಗ ಆಗಿರ್ಬೋದು, ಮತ್ತು ಕೇಂದ್ರ ಮಾಹಿತಿ ಆಯೋಗ, ಅಲ್ಪಸಂಖ್ಯಾತರು, ಲೋಕಪಾಲ, ಲೋಕಾಯುಕ್ತ, ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ, ಯೋಜನಾ ಆಯೋಗ, ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ, ಇವೆಲ್ಲವೂ ಕೂಡ ಸಂವಿಧಾನೇತರ ಸಂಸ್ಥೆ. ಪರೀಕ್ಷೆಯಲ್ಲಿ ಏನು ಕೇಳಿಬಿಡ್ತಾನೆ ಅಂದರೆ ಈ ಕೆಳಗಿನವುಗಳಲ್ಲಿ ಯಾವುದು ಸಂವಿಧಾನೇತರ ಸಂಸ್ಥೆ ಇರೋದು ಕೊಡ್ತಾನೆ, ಸಂವಿಧಾನ ಸಂಸ್ಥೆ ಹತ್ತಿರ ಕೊಡ್ತಾನೆ. ನಿಮಗೆ ಇವು ಗೊತ್ತಿತ್ತು ಅಂತಂದ್ರೆ ಅವಾಗ ನಿಮ್ಗೆ ಹಾಕೋದಕ್ಕೆ ಅನುಕೂಲ ಆಗ್ತದೆ. ನಿಮಗೆಲ್ಲ I hope ನಿಮಗೆಲ್ಲ ಇದು ತಿಳಿತು ಅಂದ್ಕೊತೀನಿ. ನೆಕ್ಸ್ಟ್ ನೋಡಿ, ಫೋರ್ಟಲೇಜಾ ಘೋಷಣೆ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಉತ್ತರ ಏನು ನೋಡ್ರಿ, ಬ್ರಿಕ್ಸ್ ಅಂತ ಇದೆ. ಏನಿದು ಬ್ರಿಕ್ಸ್? ಇದು ಒಂದು ಗ್ರೂಪು. ಈ ಬ್ರಿಕ್ಸ್ ಒಳಗೆ ಯಾವ್ಯಾವ ದೇಶಗಳು ಒಳಗೊಂಡಿದೆ ಅಂತಂದ್ರೆ ನೋಡ್ರಿ, ಫಸ್ಟ್ನೇದು ಬ್ರೆಜಿಲ್ ಐತ್ರಿ ಇದರಲ್ಲಿ, ಆಮೇಲೆ ರಷ್ಯಾ ಇದೆ, ಆಮೇಲೆ ಇಂಡಿಯಾ ಅಂದ್ರೆ ಭಾರತ ಇದೆ, ಚೀನಾ ಇದೆ, ಆಮೇಲೆ ಸೌತ್ ಆಫ್ರಿಕಾ ಇದೆ. ಸೊ ಇವೆಲ್ಲ ಸೇರಿ ಅದೇನಾಯಿತು, ಬ್ರಿಕ್ಸ್ ಆಯಿತು. ಈ ಬ್ರಿಕ್ಸ್ ರಾಷ್ಟ್ರಗಳು ಒಂದು ಯೂನಿಯನನ್ನು ಮಾಡಿಕೊಂಡು ಒಂದು ಬ್ಯಾಂಕನ್ನು ಕೂಡ ಚಾಲು ಮಾಡಿದ್ದಾರೆ. ಅದು ಎಲ್ಲೈತಿ ಅಂತಂದ್ರೆ ಅದರ ಕೇಂದ್ರ ಕಚೇರಿ ಚೀನಾದೊಳಗೆ ಶಾಂಘೈ ಒಳಗೆ ಐತಿ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ದೇಶವೊಂದರ GDP ಮತ್ತು ತೆರಿಗೆ ಅನುಪಾತದಲ್ಲಿ ಇಳಿಕೆಯುಂಟಾದರೆ ಅದು ಸೂಚಿಸುತ್ತದೆ ಅಂದರೆ ಆರ್ಥಿಕ ಅಭಿವೃದ್ಧಿ ದರದ ಮಂದಗತಿಯನ್ನು ಸೂಚಿಸ್ತದೆ ಅಥವಾ ರಾಷ್ಟ್ರೀಯ ಆದಾಯ ಸಮಾನ ಹಂಚಿಕೆ ಇಳಿಕೆ ಅಂತ ಕೇಳಿದರೆ ಉತ್ತರ ಬಂದು ಒಂದನೇದು. ನೋಡ್ರಿ, ಒಂದನೇ ಉತ್ತರ ಒಳಗೆ ಏನೈತಿ? ದೇಶದ GDP ಅಂದರೆ ಒಂದು ದೇಶದ ತಲಾ ಆದಾಯ ಎಷ್ಟೈತಿಪ್ಪ, ಅದು ತೆರಿಗೆ ಅನುಪಾತದಲ್ಲಿ ಇಳಿಕೆ ಉಂಟಾದ್ರೆ GDP ಕಮ್ಮಿ ಆದಾಗ ಏನಾಗುತ್ತೆ? ಆರ್ಥಿಕ ಅಭಿವೃದ್ಧಿ ಮಂದಗತಿ ಅಂದ್ರೆ ಕಡಿಮೆ ಆಗ್ತೈತಿ ಅಂಥೇಳಿ ಅದರ ಅರ್ಥ. ಇನ್ನು ಪ್ರಶ್ನೆ 5 ನೋಡಿ, ಉಷ್ಣವಲಯದ ಅಕ್ಷಾಂಶಗಳ ದಕ್ಷಿಣ ಅಂಟಾರ್ಟಿಕ್ ಮತ್ತು ಆಗ್ನೇಯ ಪೆಸಿಫಿಕ್ ಪ್ರದೇಶಗಳಲ್ಲಿ ಚಂಡಮಾರುತಗಳು ಹುಟ್ಟುವುದಿಲ್ಲ, ಇದಕ್ಕೆ ಕಾರಣ ಕೊಟ್ಟಿದ್ದಾರೆ. ಅಂತರ್ ಉಷ್ಣವಲಯ ಸಂಧಿ ಕ್ಷೇತ್ರ ಇಲ್ಲಿ ಸಂಭವಿಸುವುದು ಅಪರೂಪ ಅಂತ ಕೊಟ್ಟಿದ್ದಾರೆ. ಇದು ಬಂದು ಪ್ರಶ್ನೆ, ಇದು ಜಾಗೃತಿ ಪ್ರಶ್ನೆ ಆಗಿರ್ತದೆ. ಅದ್ರ ಬಗ್ಗೆ ಹೇಳ್ಬೋದು, ಹೇಳ್ತೀನಿ, ಹೇಳ. ನೋಡ್ರಿ, ಉಷ್ಣವಲಯ ಎಲ್ಲಿ ಬರ್ತತಿ? ಅಕ್ಷಾಂಶಗಳು ನೋಡ್ರಿ, ಭೂಮಿಯ ಮೇಲೆ ಉದ್ದಲಾಗಿ ಎಳೆದಿರುವುದಕ್ಕೆ ಇವಕ್ಕೆ ಅಕ್ಷಾಂಶಗಳು ಅಂತ ಕರೀತಾರೆ. ಇದು ಭೂಮಧ್ಯ ರೇಖೆ, ಇದು 0 ಡಿಗ್ರಿ ರೇಖಾಂಶ. ಅದೇ ರೀತಿ ಇಲ್ಲೊಂದು ಬರುತ್ತೆ, ಇದು 23.5 ರೇಖಾಂಶ. ಇಲ್ಲಿ ಆದಮೇಲೆ ಇಲ್ಲಿ ಬರುತ್ತೆ ಇದು 66.5 ರೇಖಾಂಶ, ಇದು ಅಕ್ಷಾಂಶ, ಸಾರಿ ರೇಖಾಂಶ ಅಲ್ಲ. ಇಲ್ಲಿ ಕೂಡ ಕೆಳಗಡೆ ಹೀಗೆ ಬರುತ್ತೆ. ಅವ್ರು ಹೇಳ್ತಾ ಇರೋದು ಉಷ್ಣವಲಯ, ಉಷ್ಣವಲಯ ನೋಡ್ರಿ, ಇದು ಈ ಪ್ರದೇಶದಲ್ಲ ಸೂರ್ಯನ ಕಿರಣಗಳು ನೇರವಾಗಿ ಭೂಮಿ ಮೇಲೆ ಬೀಳುವಂಥದಕ್ಕೆ ಉಷ್ಣವಲಯ ಆಗಿರ್ತದೆ. ಇದ್ರ ಬಗ್ಗೆ ಇನ್ನೊಂದು ಅವಧಿಯಲ್ಲಿ ಹೇಳ್ತೀನಿ, ಇದು ಇಲ್ಲೇ ಕೂಡ್ತೈತೆ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಅತ್ಯಂತ ಪೂರ್ವ ಮತ್ತು ಅತ್ಯಂತ ಪಶ್ಚಿಮಕ್ಕೆ ಇರುವ ಭಾರತದ ರಾಜ್ಯಗಳು ಯಾವುವು ಅಂತ ಕೇಳಿದ್ದಾರೆ. ಪ್ರಶ್ನೆ ಅರ್ಥ ಮಾಡ್ಕೊಳ್ರಿ. ಅತ್ಯಂತ ಪೂರ್ವ ಮತ್ತು ಅತ್ಯಂತ ಪಶ್ಚಿಮಕ್ಕೆ ಇರುವ ಭಾರತದ ರಾಜ್ಯಗಳು ಯಾವುವು ಅಂತ ಕೇಳ್ತಾರೆ. ಅರುಣಾಚಲ ಪ್ರದೇಶ್ ಮತ್ತು ಉತ್ತರ ಬಂದು ಗುಜರಾತ್ ಆಗಿರ್ತದೆ. ಅರುಣಾಚಲ ಪ್ರದೇಶ್ ಮತ್ತು ಗುಜರಾತ್ ಆಗಿರ್ತದೆ. ಹಾಗಾದ್ರೆ ನಾವು ಭಾರತದ ಅರ್ಧ ಮ್ಯಾಪನ್ನು ನಾವು ನೋಡೋಣ.
ನೋಡ್ರಿ, ಇದು ನಾವು ಮ್ಯಾಪನ್ನು ಈಗ ಅರ್ಧ ಮ್ಯಾಪನ್ನು ನಾವು ತೆಗೆದಿದ್ದೀವಿ. ಇಲ್ಲಿ ನೋಡಿ, ನಾವು ದಿಕ್ಕುಗಳನ್ನು ಹೇಗೆ ಗುರ್ತ ಮಾಡ್ಕೋಬೇಕು ಅಂತಂದರೆ ಈ ರೀತಿ ಮಾರ್ಕನ್ನು ಮಾಡ್ಕೋಬೇಕು. ಮೇಲ್ಗಡೆ ಯಾವಾಗಲೂ ಉತ್ತರ ದಿಕ್ಕು ಇರುತ್ತೆ, ಕೆಳಗಡೆ ದಕ್ಷಿಣ, ಈ ಕಡೆ ಪೂರ್ವ, ಈ ಕಡೆ ಪಶ್ಚಿಮ ದಿಕ್ಕಿರುತ್ತೆ. ಪ್ರಶ್ನೆ ಏನು ಕೇಳಿದ್ದಾರೆ? ಭಾರತ ಅತ್ಯಂತ ಪೂರ್ವ ಮತ್ತು ಪಶ್ಚಿಮಕ್ಕಿರುವ ಭಾರತದ ರಾಜ್ಯಗಳು ಅಂತ ಕೇಳಿದ್ದಾರೆ, ಹೌದಲ್ರಿ? ಇದು ಇಲ್ಲಿ ಅರುಣಾಚಲ ಪ್ರದೇಶ ಬರುತ್ತೆ. ಎಲ್ಲಿ ಬರುತ್ತೆ? ಈ ಏರಿಯಾದಲ್ಲಿ ಅರುಣಾಚಲ ಪ್ರದೇಶ ಬರುತ್ತೆ. ಅದೇ ರೀತಿಯಾಗಿ ಪಶ್ಚಿಮಕ್ಕೆ ಯಾವುದಂದ್ರೆ ಗುಜರಾತ್ ರಾಜ್ಯ ಇಲ್ಲಿ ಬರುತ್ತೆ. ಇವೆಲ್ಲ ನಿಮಗೆ ಗೊತ್ತಿರಬೇಕು. ಇವು ಭಾರತದ ಪೂರ್ವ ಮತ್ತು ಪಶ್ಚಿಮದ ರಾಜ್ಯಗಳು. ನಿಮಗೆ ಕೇಳ್ತಾರೆ, ಪೂರ್ವದ ಕೊನೆಯಲ್ಲಿ, ಪಶ್ಚಿಮದ ಕೊನೆಯಲ್ಲಿ ಅಂತ ಹೇಳಿ ಅದನ್ನು ಕೂಡ ಕೇಳುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಇವತ್ತು ಬರೀ 10 ಕ್ವಶನ್ ಮಾತ್ರ ಎಕ್ಸ್ಪ್ಲೇನ್ ಮಾಡ್ತೀನಿ. ರಾಜನೀತಿಯ ನಿರ್ದೇಶಕ ತತ್ವಗಳು ಅಂತ ಇದೆ ನೋಡ್ರಿ. ದೇಶದ ಸಾಮಾಜಿಕ, ಆರ್ಥಿಕ, ಪ್ರಜಾಪ್ರಭುತ್ವ ಕುರಿತು ಹೇಳುತ್ತದೆ ಅಂತ ಕೇಳಿದ್ದಾರೆ. ಇವುಗಳು ಉಪಬಂಧಗಳನ್ನು ಯಾವುದೇ ನ್ಯಾಯಾಲಯದ ಮೂಲಕ ಜಾರಿಗೊಳಿಸಲಾಗದು ಅಂತ ಕೇಳಿದ್ದಾರೆ. ಸರಿ ಆನ್ಸರ್. ಮೂಲಭೂತ ರಾಜ್ಯ ನಿರ್ದೇಶಕ ತತ್ವಗಳನ್ನು ಎಲ್ಲಿಯೂ ಕೂಡ ಸಂವಿಧಾನದಲ್ಲಿ ಇದು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡುವಂತಿಲ್ಲ, ಹೌದಾ? ಇದು ಸಾಮಾಜಿಕ, ಆರ್ಥಿಕ ಮತ್ತು ಪ್ರಜಾಪ್ರಭುತ್ವ ಕುರಿತು ಅಂತ ಹೇಳುತ್ತ. ಹಾಗಾಗಿ ಇದರ ಉತ್ತರ ಬಂದು ಉತ್ತರ ಸಿ, 2 ಸರಿಯಾಗಿದೆ ಅಂತ ಹೇಳುತ್ತೆ. ಆದರೆ ಮೂಲಭೂತ ಹಕ್ಕುಗಳ ನಾವು ನೋಡ್ತಾ ಹೋದರೆ ಮೂಲಭೂತ ಹಕ್ಕುಗಳನ್ನು ನಾವು ಸುಪ್ರೀಂ ಕೋರ್ಟಲ್ಲಿ ಮತ್ತು ಹೈಕೋರ್ಟಲ್ಲಿ ಕೂಡ ಪ್ರಶ್ನೆಯನ್ನು ಮಾಡ್ಬೋದು. ನಿಮ್ಗೆ ಯಾರಿಗಾದರೂ ಮೂಲಭೂತ ಹಕ್ಕು ಉಲ್ಲಂಘನೆ ಆದಂಥ ಸಂದರ್ಭದಲ್ಲಿ ನೀವು ನೇರವಾಗಿ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟಲ್ಲಿ ಹೋಗಿ ನೀವು ಕೇಸನ್ನು ಹಾಕಬಹುದು. ಇನ್ನು ಪ್ರಶ್ನೆ ಬಂದು 8 ಮೂಲ ಕೈಗಾರಿಕೆಗಳಿಗೆ ಸೂಚಿ. ಇಲ್ಲಿ ಯಾವುದಕ್ಕೆ ಹೆಚ್ಚಿನ ಮೌಲಿಕ ತೂಕ ನೀಡಲಾಗುತ್ತದೆ ಅಂದ್ರೆ ವಿದ್ಯುತ್ ಉತ್ಪಾದನೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಯಾಕೆ ಹೀಗಾಗ್ತಾ ಇದೆ ಅಂತಂದ್ರೆ ಇವು ಕ್ವಶನ್ ಇಂಗ್ಲೀಷಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ಕೊಂಡಿದ್ದಾರೆ. ಸ್ವಲ್ಪ ಅದು ಟ್ರಾನ್ಸ್ಲೇಟ್ ಆಗ್ಬೇಕಾದ್ರೆ ಸ್ವಲ್ಪ ಏನಾಗುತ್ತೆ, ಹೆಚ್ಚು ಕಮ್ಮಿ ಆಗಿರುತ್ತೆ. ಸೊ 8ನೇ ಕ್ವಶನ್ಗೆ ಉತ್ತರ ಇದು. ಐಎಎಸ್ question paper ನೋಡ್ತಾ ಇದ್ದೀವಿ, ನೆನಪಿರಲಿ. ಪ್ರಶ್ನೆ ನಂಬರ್ 9, ಸಮೃದ್ಧಿ ಜೀವ ವೈವಿಧ್ಯಕ್ಕೆ ನೆಲೆ ಒದಗಿಸುವ ತೇಲು ಸಸ್ಯರಾಶಿ ಹೊಂದಿರುವ ಜೌಗು ಪ್ರದೇಶವಾಗಿ ಕೆಳಗಿನ ಯಾವ ರಾಷ್ಟ್ರೀಯ ಉದ್ಯಾನವನ ವಿಶೇಷತೆ ಪಡೆದಿದೆ ಅಂತ ಕೇಳಿದ್ದಾರೆ. ಅಂದರೆ ಜೌಗು ಪ್ರದೇಶ ಅಂದರೆ ಜೌಳು ಪ್ರದೇಶದ ಒಂದು ಜೀವ ವೈವಿಧ್ಯತೆಯ ತಾಣವಾಗಿದೆ ಅಂತಂದ್ರೆ ಕೈಬುಲ್ ಲಾಮ್ಜಾವೋ ರಾಷ್ಟ್ರೀಯ ಉದ್ಯಾನವನ. ಇದೇನಾಗೈತಿ ಅಂತಂದ್ರೆ ನೆಲ ಒದಗಿಸಲು ತೇಲು ಸಸ್ಯರಾಶಿ ಹೊಂದಿರುವ ಜೌಗು ಪ್ರದೇಶ ಅಂತ ಹೇಳ್ತಾರೆ. ಇದು ಯಾಕೆ ತೇಲುವ ಸಸ್ಯರಾಶಿ ಅಂತಂದ್ರೆ, ಇದು ನೋಡಿ ಇಲ್ಲಿ ಈ ಥರ ಇದು ಅಂದ್ಕೊಡ್ರಿ, ಇದೊಂದು ಕೆರೆ ಅಂದ್ಕೊಡ್ರಿ ಅಥವಾ ಸರೋವರ, ಸರೋವರ ಅಂದ್ಕೊಡ್ರಿ. ಈ ಸರೋವರದೊಳಗೆ ಏನಾಗ್ಬಿಡ್ತತಿ ಅಂತಂದ್ರೆ ಹಲವಾರು ದಿನಗಳಿಂದ ಇಲ್ಲಿ ಸಸ್ಯ ದಂಡಿ ಬೆಳೆದು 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 ಅದ್ರ ಮೇಲೆ ಮಣ್ಣು ಬಿದ್ದು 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 ಏನಾಗ್ಬಿಡ್ತತಿ, ಅಲ್ಲಿ ಅದು ರಾಶಿ ಆ ಮಣ್ಣು ಹಂಗೆ ಆ ಸಸ್ಯ ಜೊತೆ ಕೂಡಿ ಕೂಡಿ ಏನಾಗ್ತತಿ, ಅದ್ರ ಮೇಲೆ ಮತ್ತೆ ಹುಲ್ಲು ಬೆಳಿತೈತಿ. ಹೀಗಾಗಿ ಅದು ಬೆಳೀತಾ ಬೆಳೀತಾ ಅದು ಭೂಮಿಗೆ ತಾಕೋದೇ ಇಲ್ಲ. ಅದೇನು ಮಾಡ್ತೈತಿ, ಹಂಗೆ ತೇಲ್ಕೋತ ತೇಲ್ಕೋತ ಹೋಗ್ತತೆ. ಅಲ್ಲಿ ಎಲ್ಲ ಪ್ರಾಣಿಗಳು ಗಿಡ ಮರಗಳು ಬೆಳೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾವೆ. ಹಾಗಾಗಿ ಅದಕ್ಕೆ ಆ ಹೆಸರು ಬರುತ್ತದೆ. ಇನ್ನು ನೆಕ್ಸ್ಟ್ 10ನೇ ಪ್ರಶ್ನೆ ನೋಡ್ರಿ. National Innovation Foundation India, Bharat ರಾಷ್ಟ್ರೀಯ ನಾವೀನ್ಯತೆ ಪ್ರತಿಷ್ಠಾನ ಕುರಿತಂತೆ ಕೆಳಗಿನ ಯಾವುದು ಸರಿಯಾಗಿದೆ ಅಂತ ಕೇಳಿದರೆ, ಇದು ಕೇಂದ್ರ ಸರ್ಕಾರದಡಿಯ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯ ಒಂದು ಸ್ವಾಯತ್ತತ ಮಂಡಳಿ. ಎರಡನೇದು ನೋಡ್ರಿ, ಅತ್ಯುನ್ನತ ವಿದೇಶಿಯ ವೈಜ್ಞಾನಿಕ ಸಂಸ್ಥೆ ಸಹಕಾರದೊಂದಿಗೆ ಭಾರತದಲ್ಲಿನ ಪ್ರಮುಖ ವೈಜ್ಞಾನಿಕ ಸಂಸ್ಥೆಗಳಲ್ಲಿ ಅತ್ಯುನ್ನತ ವೈಜ್ಞಾನಿಕ ಸಂಶೋಧನೆಯನ್ನು ಬಲಪಡಿಸಲು ಇದು ಉಪಯುಕ್ತವಾಗಿದೆ ಅಂತ ಕೇಳಿದ್ದಾರೆ. ಉತ್ತರ ಬಂದು ಎ ಮಾತ್ರ ಸರಿಯಾಗಿರುತ್ತದೆ. ಹಾಗಾದರೆ ಎ ಏನೈತೆ ಅಂತೇಳಿ ನಾನು ಆವಾಗಲೇ ಹೇಳಿದ್ದೀನಿ. ಇನ್ನು ನೋಡ್ರಿ 11ನೇ ಪ್ರಶ್ನೆ, ಕೃಷಿಯಲ್ಲಿ ಅಗತ್ಯಕ್ಕಿಂತ ಹೆಚ್ಚಿನ ಅಥವಾ ಅಸಮರ್ಪಕ ಪ್ರಮಾಣದ ನೈಟ್ರೋಜನ್ ಯುಕ್ತ ರಸಗೊಬ್ಬರ ಬಳಸುವುದರ ಪರಿಣಾಮ ಏನಾಗುತ್ತದೆ ಅಂತ ಕೇಳಿದರೆ, ಮಣ್ಣಿನ ನೈಟ್ರೋಜನ್ ಸ್ಥಿರೀಕರಣ, ಸೂಕ್ಷ್ಮ ಜೀವಿಗಳ ಸಂತಾನಾಭಿವೃದ್ಧಿ ಆಗ್ತತಿ, ಮಣ್ಣಿನ ಆಮ್ಲೀಯತೆ ಹೆಚ್ಚಾಗ್ತದೆ, ಅಂತರ್ಜಲಕ್ಕೆ ನೈಟ್ರೇಟ್ ತೊಟ್ಟಿಕ್ಕಬಹುದು ಅಂತ ಕೊಟ್ಟಿದ್ದಾರೆ. ಎಲ್ಲ ಮೇಲಿನವು ಮೂರು ಸರಿ. ನಂತರ 12ನೇ ಪ್ರಶ್ನೆ ನೋಡಿ, ನಿಸರ್ಗ ಸ್ವಾಭಾವಿಕ ಸಂಪತ್ತು ಮತ್ತು ಸಂರಕ್ಷಣೆ ರಾಷ್ಟ್ರೀಯ ಒಕ್ಕೂಟ ಮತ್ತು ಅಳಿವಿನಂಚಿನಲ್ಲಿರುವ ವನ್ಯ ಪ್ರಾಣಿಗಳು ಹಾಗೂ ಸಸ್ಯರಾಶಿಗಳ ಪ್ರಭೇದ ಅಂತಾರಾಷ್ಟ್ರೀಯ ವ್ಯಾಪಾರ ಸಮಾವೇಶ ಕುರಿತಂತೆ ಈ ಕೆಳಗಿನ ಹೇಳಿಕೆ ಯಾವುದು ಸರಿಯಾಗಿದೆ ಅಂತ ಕೊಟ್ಟಿದ್ದಾರೆ.
IUCN ಇದು ವಿಶ್ವಸಂಸ್ಥೆಯ ಅಂಗ. ಇದು ಸರ್ಕಾರದ ನಡುವಿನ ಒಂದು ಅಂತಾರಾಷ್ಟ್ರೀಯ ಒಪ್ಪಂದ ಅಂತ ಕೊಟ್ಟಿದ್ದಾರೆ. IUCN ಇದು ಸ್ವಾಭಾವಿಕ ಪರಿಸರವನ್ನು ಉತ್ತಮವಾಗಿ ನಿರ್ವಹಿಸಲು ಜಗತ್ತಿನಾದ್ಯಂತ ಸಾವಿರಾರು ಕ್ಷೇತ್ರಗಳಲ್ಲಿ ಯೋಜನೆಯನ್ನು ಹಮ್ಮಿಕೊಂಡಿದೆ. CITES ಇದು ಸದಸ್ಯ ದೇಶಗಳ ಮೇಲೆ ಕಾನೂನಾತ್ಮಕ ಮತ್ತು ಹೇರಲ್ಪಡುತ್ತಿದೆಯಾದರೂ ಇದು ರಾಷ್ಟ್ರೀಯ ಕಾನೂನುಗಳ ಸ್ಥಾನವನ್ನು ಆಕ್ರಮಿಸಿಲ್ಲ ಅಂತಿದೆ. ಇದು ಎ ಮಾತ್ರ ಸರಿ ಅಂತಿದೆ. ಓಕೆ, ಎರಡು ಸಾರಿ ಬಂದೈತೇನೋ ಇದು. ನೋಡ್ರಿ, ಬಿ ಮಾತ್ರ ಸರಿ ಅಂತಿದೆ ನೋಡ್ರಿ. ಇದರ ಉತ್ತರ ಬಿ ಮಾತ್ರ ಸರಿ. UNC ಇದು ಸ್ವಾಭಾವಿಕ ಪರಿಸರ ಉತ್ತಮವಾಗಿ ನಿರ್ವಹಿಸಿ ಜಗತ್ತಿನಾದ್ಯಂತ ಸಾವಿರಾರು ಕ್ಷೇತ್ರ ಯೋಜನೆಯನ್ನು ಹಮ್ಮಿಕೊಂಡಿದೆ ಅಂತ ಉತ್ತರ. ಇನ್ನು ಕಬ್ಬಿನ ನ್ಯಾಯಯುತ ಮತ್ತು ತುಕ್ಕು ಪ್ರತಿಫಲನ ಬೆಲೆಗಳ ಕೆಳಗಿನ ಯಾರಿಂದ ಅನುಮೋದನೆ ಪಡಲಾಗ್ತದೆ ಅಂದರೆ ಆರ್ಥಿಕ ವ್ಯವಹಾರ ಕುರಿತು ಸಂಪುಟ ಸಮಿತಿಯಿಂದ. ಇನ್ನು ವಿಷಮವೃತ್ತ ಪ್ರತಿ ಪ್ರವಾಹ ಇಕ್ವೆಟೋರಿಯಲ್ ಕೌಂಟರ್ ಕರೆಂಟ್ದ ಪೂರ್ವದೆಡೆಗೆ ಸಂಗ್ರಹಿಸಲು ಕಾರಣ ಏನು ಅಂತ ಕೇಳಿದರೆ ಇದು ಸಮಭಾಜಕ ವೃತ್ತದ ಬಳಿ ಇರುವ ಶಾಂತ ವಲಯದ ಪಟ್ಟಿಯಾಗಿರುತ್ತದೆ. ಹಾಗಾಗಿ ಇನ್ನು 15ನೇ ಪ್ರಶ್ನೆ ಕೊಟ್ಟಿದ್ದಾರೆ ನೋಡಿ. ಈ ಕೆಳಗಿನ ಜೋಡಿಗಳನ್ನು ಪರಿಗಣಿಸಿ ಪುಣ್ಯಕ್ಷೇತ್ರ ಮತ್ತು ಸ್ಥಳಗಳು. ಶ್ರೀಶೈಲಂ, ನಲ್ಲಮಾಲ ಬೆಟ್ಟ ಅಂತ ಕೊಟ್ಟಿದ್ದಾರೆ. ಒಂದನೇದು ಮಾತ್ರ ಸರಿಯಾಗಿದೆ. Okay friends, thank you. Next ಉಳಿದಿದ್ದನ್ನು next ಇನ್ನೊಂದು ಅವಧಿಯಲ್ಲಿ ಮತ್ತೆ ಪ್ರಾರಂಭಿಸ್ತೇನೆ. Thank you.